Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಓಂ ಶಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಬನ್ನಿ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ನವೆಂಬರ್ ಭವಿಷ್ಯವನ್ನು. ಎಲ್ಲ ಆತ್ಮೀಯ ಸ್ನೇಹಿತರಿಗೂ ನಮಸ್ಕಾರ. ಇವತ್ತು ನಾನು ಮಕರ ರಾಶಿಯ ನವೆಂಬರ್ ತಿಂಗಳ ಒಂದು ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಇಷ್ಟು ದಿನ ಸ್ನೇಹಿತರೆ, ಮಕರ ರಾಶಿಯವರು ನೀವು ಹೇಳ್ತಾನೇ ಇದ್ರಿ, ಸಾಡೆ ಸಾತಿ ಮುಗಿದು ಒಂದು 7 ತಿಂಗಳು ಕಳೀತು, 8 ತಿಂಗಳು ಕಳೀತು, ನೀವು ಹೇಳ್ತಾನೆ ಇದ್ದರೆ ಏನೂ ಆಗಲಿಲ್ಲ, ಅಥವಾ ಸಾಡೆ ಸಾತಿ ಮುಗಿದ ಮೇಲೆ ಗುರುಬಲನೂ ಹೋಯಿತು ಅಂತ ಹೇಳ್ತಾ ಇದ್ರಿ. ಯಾವುದೇ ಒಂದು ಕೆಲಸ ಕಾರ್ಯಕ್ಕೂ ನಾನು ಕೈ ಇಟ್ಟರೂ ಕೂಡ ಅದು ಯಾವುದೋ ಒಂದು ಗುರಿ ತಲುಪಕ್ಕೆ ಮುಟ್ಟುವಂಥದ್ದು ಒಂದು ಲಕ್ಷಣ ನನಗೆ ಕಾಣ್ತಾ ಇಲ್ಲ ಅಂತ ಹೇಳ್ಕೊಂಡು ತುಂಬ ಜನ ಒಂದು ಬೇಜಾರು ವ್ಯಕ್ತಪಡಿಸಿದ್ರಿ. ಇದೇ ಅಥವಾ ನೀವು ಕಮೆಂಟ್ ಮೂಲಕ ಬರೆದು ತಿಳಿಸುವಂಥದ್ದು ಇದೆ. ಹಾಗಾಗಿ ಬಂದಂಥ ನವೆಂಬರ್ ತಿಂಗಳು ಹೇಳುವಂಥದ್ದು ಏನಿದೆ, ಈ ಕಡೆಗೆ ನಿಮಗೆ ಗುರುಬಲನೂ ಇದೆ, ಶುಕ್ರ ಬಲನೂ ಇದೆ ಸ್ನೇಹಿತರೆ, ಶನಿ ಬಲ ಕೂಡ ಇದೆ. ನೀವು ಇಷ್ಟೆಲ್ಲ ದಿನ ನನಗೆ ಏನೂ ಆಗಲಿಲ್ವಲ್ಲ, ಅಥವಾ ನನಗೆ ಏನು ಮಾಡಿದರೂ ಕೂಡ ಕೈಗೆ ಎಟಕ್ತಾ ಇಲ್ವಲ್ಲ, ನನಗೆ ಗುರುಬಲ ಇಲ್ಲ, ಸಾಡೆ ಸಾತಿ ಮುಗಿದ್ರು ಕೂಡ ಏನು ಬರೀ ತೊಂದರೆನೇ ಅಂದ್ಕೊಂಡು ತುಂಬ ಜನ ಮೆಸೇಜ್ ಮಾಡಿದ್ರಿ, ನನಗೆ ಹೇಳ್ಕೊಂಡಿದ್ರಿ. ಈಗ ಬಂದಿರುವಂಥದ್ದು ಗುರುಬಲ, ಶುಕ್ರಬಲ ಮತ್ತು ಶನಿಬಲ. ಹಾಗಾಗಿ ಮಕರ ರಾಶಿಯವರಿಗೆ ಎಲ್ಲೋ ಒಂದು ಕಡೆಗೆ ಈ ಎಲ್ಲ ಗ್ರಹಗಳಿಂದನೂ ಕೂಡ ಒಂದು ಬಲ ಬಂದಾಗ ನೀವು ಏನು ಮಾಡಲಿಕ್ಕೆ ಸಾಧ್ಯ ಇದೆ, ಅಥವಾ ಏನು ಮಾಡಬಹುದು, ಅಥವಾ ಏನು ಮಾಡಬಲ್ಲಿರ ಹೇಳುವಂಥದ್ದು ಒಂದು ಸವಾಲಾಗಿ ಬಂದಿರುವಂಥ ಒಂದು ಮಾಸ ಅಂತಂದರೆ ಈ ನವೆಂಬರ್ ಮಾಸ ಆಗಿರುತ್ತೆ. ಈಗ ಆಲ್ರೆಡಿ 1ನೇ ತಾರೀಕು ಕಳೆದಿದೆ. ನವೆಂಬರ್ 1ನೇ ತಾರೀಕು ನಾವು ನವೆಂಬರ್ ಕನ್ನಡ ರಾಜ್ಯೋತ್ಸವನ ಆಚರಿಸಿದ್ದೀವಿ. ಅದಾದ ನಂತರ ಈಗ ನಿಮಗೆ ಗುರುಬಲ ಇದೆ, ಶನಿ ಬಲ ಇದೆ, ಶುಕ್ರ ಬಲ ಕೂಡ ಇದೆ. ಹಾಗಾಗಿ ನೀವು ಅಂದ್ಕೊಂಡಿದ್ದನ್ನು ಮಾಡ್ಕೋಬಹುದು. ಇದು ಒಂದು ಟ್ರಯಲ್ ಪೀರಿಯಡ್ ಅಷ್ಟೇ. ನಾನು ಹೇಳ್ತಿರುವಂಥದ್ದು ಇದು ಡಿಸೆಂಬರ್ 4ನೇ ತಾರೀಕುವರೆಗೆ ಇರುವಂಥದ್ದು. ಡಿಸೆಂಬರ್ 4ನೇ ತಾರೀಕುವರೆಗೂ ಮಾತ್ರ ನಿಮಗೆ ಗುರುಬಲ ಇರುತ್ತೆ. ಮತ್ತು ಅದೆಲ್ಲ ಗೊತ್ತಿರುವಂಥ ವಿಚಾರ. ಆದರೆ ನವೆಂಬರ್ ತಿಂಗಳಲ್ಲಿ ಯಾವ ರೀತಿಯಾದಂಥ ಒಂದು ಲಾಭ ಫಲಗಳಿವೆ, ಅಥವಾ ಬಂದಂತಹ ಒಂದು ಲಾಭದ ದಿನಗಳೇನಿದೆ, ಅಥವಾ ಈ ಲಾಭ ಫಲದ ದಿನಗಳೇನಿದೆ, ನೀವು ಏನೆಲ್ಲ ಮಾಡಬಹುದು ಅಂತ ಒಂದೊಂದಾಗಿ ನಾನು ಹೇಳ್ತೇನೆ. ಈಗ ಸಪ್ತಮ ಭಾವದಲ್ಲಿ ಗುರು ಉಚ್ಚವಾಗಿ ಸ್ಥಿರವಾಗಿರುವಂಥದ್ದು. ಸಪ್ತಮದಲ್ಲಿ ಗುರು ಇದ್ದಾಗ ಅತಿ ಉತ್ತಮವಾದಂಥ ಒಂದು ಲಾಭ ಫಲಗಳೇ ಸಿಗುವಂಥದ್ದು. ಪ್ರಥಮವಾಗಿ ಹೇಳಬೇಕು ಅಂತಂದರೆ, ಒಂದು ಯಾರಿಗೆಲ್ಲ ಬಂದ್ಬಿಟ್ಟು ಮದುವೆ ಆಗಿರಲಿಲ್ಲ ಅಥವಾ ಮದುವೆ ಆಗಬೇಕು ಅಂದ್ಕೊಂಡು ತುಂಬ ಕಡೆಗೆ ಪ್ರಪೋಸಲನ್ನು ಕೊಟ್ಟಿದ್ರಿ, ಬಟ್ ಆ ಕಡೆಯಿಂದ ಏನು ರೆಸ್ಪಾನ್ಸ್ ಇರಲಿಲ್ಲ ನಿಮಗೆ, ಅಥವಾ ಆ ಕಡೆಯಿಂದ ಬೇರೆ ಏನು ಕಡೆಯಿಂದ ನಿಮಗೆ ಒಂದು ಪ್ರಪೋಸಲ್ ಬಂದರೂ ಕೂಡ ನಿಮಗೆ ಒಂದು ಸ್ವಲ್ಪ ಇಷ್ಟ ಇಲ್ಲದೇ ಅದನ್ನು ಅಲ್ಲಿಗೆ ಇಟ್ಟಿರುವಂಥದ್ದು, ಅಥವಾ ಯಾರಿಗೆಲ್ಲ ವಿಚ್ಛೇದನ ಆಗಿತ್ತು, ಮದುವೆ ಏನೋ ಒಂದು ಕಾರಣಾಂತರದಿಂದ ಒಂದು ವಿಚ್ಛೇದನ ಪಡೆದುಕೊಂಡವರು ಮಕರ ರಾಶಿಯವರು, ಅವರಿಗೂ ಕೂಡ ಈಗ ಒಂದು ವಿವಾಹ ಭಾಗ್ಯ ಅಂತ ಹೇಳುವಂಥದ್ದು ಇದೆ. ಆದರೆ ಪ್ರಯತ್ನ ನಿಮ್ಮದಿರಬೇಕು. ಮೊದಲೇ ವಿಚ್ಛೇದನೆ, ಮೊದಲೇ ಒಂದು ಸರಿ ಅವರದ್ದು ಮದುವೆ ಆಗಿ ವಿಚ್ಛೇದನ ಪಡ್ಕೊಂಡವರು ಮತ್ತೆ ಸ್ವಲ್ಪ ಕುಲಂಕುಷವಾಗಿ ನೋಡಿ ಯೋಚನೆ ಮಾಡಿ ಮತ್ತೊಮ್ಮೆ ಮದುವೆ ಆಗೋದು ಸೂಕ್ತವಾಗಿರುವಂಥದ್ದು. ಈ ಕಾಲಘಟ್ಟ ಕೂಡ ಅಷ್ಟೇ ಸೂಕ್ತವಾಗಿದೆ ಸ್ನೇಹಿತರೆ. ಇನ್ನು ಕೌಟುಂಬಿಕ ಕಲಹಗಳು ಅಂತ್ಯ. ಬರೀ ಮದುವೆ ಅದಕ್ಕೂ ಕೂಡಲೇ ಸುಖವಾಗಿರ್ತೀವಿ ಹೇಳುವಂಥದ್ದು ಸುಳ್ಳು. ಯಾಕಂತಂದರೆ ಮದುವೆ ಆದಮೇಲೆ ಕೆಲವೊಂದಿಷ್ಟು ಕಲಹಗಳು, ಗೊಂದಲಗಳು ಅದು ತನ್ನಿಂದ ತಾನೇ ಉಟ್ಕೊಳ್ತಾ ಹೋಗುತ್ತೆ. ಒಂದು ಗಂಡ ಹೆಂಡತಿಯಲ್ಲಿ ಒಂದು ಕೆಲವಷ್ಟು ಕಲಹಗಳು ಉಂಟಾಗುವಂಥದ್ದು, ಅಥವಾ ಅತ್ತೆ ಸೊಸೆಯಲ್ಲಿ, ಅಥವಾ ಸೊಸೆ ಮತ್ತು ಮಾವಂದಿರ ಮಧ್ಯದಲ್ಲಿ, ಅಥವಾ ಯಾರೋ ಒಬ್ಬ ಕುಟುಂಬ ಸದಸ್ಯರ ಜೊತೆ ಈ ಕೌಟುಂಬಿಕ ಕಲಹ ಹೇಳುವಂಥದ್ದು ಶುರುವಾಗುವಂಥದ್ದು. ಇದು ನಾನು ಹೇಳ್ತಿರುವಂಥದ್ದಲ್ಲ, ಗಂಡಿಗೂ ಮತ್ತು ಹೆಣ್ಣಿಗೂ ಬಂತು. ಈ ವಿಡಿಯೋ ಸಪ್ರೇಟಾಗಿ ನೋಡಿ. ಮತ್ತು ಈಗ ಅಥವಾ ಹೆಣ್ಣಿಗೆ ಹೇಳುವಂಥದ್ದಿಲ್ಲ, ಇವರಿಬ್ಬರಿಗೂ ಬಂತು ಆಯಿತಾ. ಹಾಗಾಗಿ ಕೌಟುಂಬಿಕ ಕಲಹ ಹೇಳುವಂಥದ್ದು ಅಂತ್ಯವಾಗುವಂಥದ್ದು, ಒಂದು ಸುಖ ಸಮೃದ್ಧಿ, ಒಂದು ಸಂತೋಷ ನೆಲೆಗಟ್ಟುವಂಥದ್ದು ಆಗ್ತದೆ ಖಂಡಿತವಾಗ್ಲೂ ಕೂಡ. ಇಂಥ ಒಂದು ಪ್ರಸಂಗಗಳು ನಿಮ್ಮ ಮನೆಯಲ್ಲೂ ಇದ್ದರೂ ಕೂಡ ಅದನ್ನು ಅಲ್ಲಿಗೆ ಅಂತ್ಯಗೊಳಿಸಿ ಖುಷಿಯಾಗಿ ಸಂತೋಷದಿಂದ ಸುಖದಿಂದ ಬಾಳಿ. ಇನ್ನು ಸಂಗಾತಿಯಿಂದ ಲಾಭ, ಯಾರೆಲ್ಲ ಮದುವೆ ಆಗಿದ್ದೀರೋ ಅವರಿಗೆ ಏನೋ ಮಾವನ ಮನೆ ಕಡೆಯಿಂದ ಆಸ್ತಿ ಬರಬಹುದು, ಗಂಡಾದರೆ ಅಥವಾ ಹೆಣ್ಣಾದರೆ ನಿಮ್ಮ ತವರು ಮನೆ ಕಡೆಯಿಂದಾನೇ ನಿಮಗೆ ಆಸ್ತಿ ಬರಬಹುದು. ಈ ರೀತಿಯಾದಂತಹ ಒಂದು ಸಂಗಾತಿಯಿಂದ ನಿಮಗೆ ಒಂದು ಲಾಭ ಬರುವಂಥದ್ದು ಆಗ್ತದೆ. ಮತ್ತು ಪಿತ್ರಾರ್ಜಿತ ಆಸ್ತಿನೂ ಇರಬಹುದು, ಅಥವಾ ಏನೋ ಒಂದು ಒಡವೆಗಳು ಇರಬಹುದು, ಅಥವಾ ಏನೋ ಒಂದು ಗಿಫ್ಟ್ ರೂಪದಲ್ಲಿ ನಿಮಗೆ ಒಡವೆನೂ ಮಾಡಿಸ್ಕೊಡ್ಬೋದು, ಅಥವಾ ಗಂಡಾದರೆ ಏನಾದರೂ ಒಂದು ವೆಹಿಕಲ್ ಕೊಡಿಸ್ಬೋದು. ಇಂತಹ ಕೆಲವೊಂದಿಷ್ಟು ಆಸ್ತಿಗಳು ಬರುವಂಥದ್ದಾಗುತ್ತೆ ಸಂಗಾತಿಯ ಕಡೆಯಿಂದ ಆಯಿತಾ. ಅದೇ ರೀತಿ ಮುಂದುವರೆದರೆ ವಿದ್ಯಾರ್ಥಿ ಜೀವನ, ವಿದ್ಯಾರ್ಥಿಗಳಿಗೆಲ್ಲ ಇಷ್ಟೆಲ್ಲ ದಿನ ಬಂದುಬಿಟ್ಟು ಓದಲಿಕ್ಕೆ ಒಂದು ಸ್ವಲ್ಪ ಮನಸ್ಸು ಬರ್ತಿರ್ಲಿಲ್ಲ, ಅಥವಾ ಮನಸ್ಸು ಬಂದರೂ ಕೂಡ ಹೋಗಿ ಕೂತ್ಕೊಳ್ತೀರಾ, ನೀವು ಬುಕ್ ಓಪನ್ ಮಾಡ್ತಿದ್ದಂಗೆ ನಿಮ್ಮ ತಲೆ ಎಲ್ಲೋ ಓಡ್ತಾ ಇರೋದು, ಅಥವಾ ಯಾರ್ದೋ ಒಂದು ಫೋನ್ ಬರ್ತಾ ಇರುವಂಥದ್ದು, ಅಥವಾ ನೀವೇ ಆ ಫೋನಲ್ಲಿ ಯಾವುದೋ ಒಂದು ರೀಲ್ಸ್ ಮತ್ತು ಈ ಥರ ವಿಡಿಯೋಗಳನ್ನು ನೋಡ್ತಾ ಇರುವಂಥದ್ದು, ಟೈಮ್ ಪಾಸ್ ಆಗ್ತಿರುವಂಥದ್ದು, ಓದಲಿಕ್ಕೆ ಅಷ್ಟೊಂದು ಒಂದು ಮನಸ್ಸೇನು ಬರ್ತಿರ್ಲಿಲ್ಲ ವಿದ್ಯಾರ್ಥಿಗಳಿಗೆ. ಈಗ ಹಾಗಾಗುವಂಥದ್ದು ಇಲ್ಲ. ಈಗ ನಿಮಗೆ ಒಂದು ಏಕಾಗ್ರತೆ ಹೇಳುವಂಥದ್ದು, ಏಕಾಗ್ರತೆ ಅನ್ನುವಂಥದ್ದು ಬರ್ತದೆ. ಓದಿದ್ದು ಒಂದು ಸ್ವಲ್ಪ ಓದಿದ್ರು ಕೂಡ ಅತಿ ಜಾಸ್ತಿ ಪ್ರಮಾಣದಲ್ಲಿ ನಿಮಗೆ ತಲೆ ಹತ್ತುವ, ಅಂದರೆ ತಲೆಗೆ ಹತ್ತುವಂಥದ್ದು, ವಿದ್ಯೆ ಹೇಳುವಂಥದ್ದು ತಲೆ ಹತ್ತುವಂಥದ್ದು ಆಗ್ತದೆ. ಅದೇ ರೀತಿಯಾಗಿ ಈ ಪ್ರೊಫೆಷನಲ್ ಎಕ್ಸಾಮ್ಗಳು ಯಾರೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀರಿ, ಒಂದು ಬ್ಯಾಂಕ್ ಎಕ್ಸಾಮ್ ಆಗಿರ್ಬೋದು, ಪೊಲೀಸ್ ಎಕ್ಸಾಮ್ ಆಗಿರ್ಬೋದು, ಇನ್ನಿತರ ಯಾವುದೇ ಒಂದು ವೃತ್ತಿಪರ ಪರೀಕ್ಷೆಗೆ ಸಿದ್ಧತೆಯಲ್ಲಿ ಇದ್ದವರಿಗೂ ಕೂಡ ಅತಿ ಸೂಕ್ತವಾದಂಥ ಮಾಸ ಅಂತಂದರೆ ಈ ನವೆಂಬರ್ ಮಾಸ ಆಗಿರುತ್ತೆ ಸ್ನೇಹಿತರೆ. ಆದರೆ ಪರಿಶ್ರಮ ನಿಮ್ಮದಿರಬೇಕಾಗುತ್ತದೆ. ಪರಿಶ್ರಮಕ್ಕೆ ಫಲ ಕೊಡೋದು ಆ ದೇವರು, ದೇವರಿಗೆ ಬಿಟ್ಟಿದ್ದು ಫಲ.
ಗುರುಬಲ ಇದೆ, ಶುಕ್ರ ಬಲ ಇದೆ, ಶನಿ ಬಲ ಇದೆ ಅಂದ್ಕೊಂಡ್ಬಿಟ್ಟು ನೀವು ಸುಮ್ಮನೆ ಕೂತ್ಕೊಂಡ್ರೆ ಯಾವ ಫಲನೂ ಕೂಡ ನಿಮಗೆ ಕೈಗೆ ಎಟ್ಕೋದಿಲ್ಲ ಸ್ನೇಹಿತರೆ. ನಿಮ್ಮ ಪರಿಶ್ರಮ ಅವಶ್ಯಕತೆ ಇದ್ದೇ ಇರುತ್ತದೆ. ಖಂಡಿತವಾಗ್ಲೂ ಕೂಡ ಗಮನ ಹರಿಸಿ ನೀವು ಓದಿದರೆ ತುಂಬ ಒಳ್ಳೆಯದಾಗುವಂಥದ್ದು. ನಮ್ಮ ಕಷ್ಟ ನಾವು ಕಷ್ಟ ಪಡಲೇಬೇಕಾಗುತ್ತೆ, ಅದಕ್ಕೆ ಪ್ರತಿಫಲ ಕೊಡೋದು ಆ ದೇವರು, ಓಕೆನಾ? ನಾವು ಸುಮ್ಮನೆ ಕೂತ್ಕೊಂಡು ಯಾವುದೇ ಶ್ರಮ ಪಟ್ಟಿಲ್ಲ ಅಂದರೆ ಯಾವ ಕೆಲಸನೂ ನಡೆಯೋದಿಲ್ಲ. ಇನ್ನು ಆರ್ಥಿಕ ಲಾಭ. ಆರ್ಥಿಕ ಲಾಭ ಅಂತಂದರೆ ಯಾವುದೋ ಒಂದು ಕ್ಷೇತ್ರದಲ್ಲಿ ನೀವು ಹಣವನ್ನು ಹೂಡಿಕೆ ಮಾಡಿದ್ರೇ ಅಥವಾ ಕೆಲವೊಂದಿಷ್ಟು ಕ್ಷೇತ್ರಗಳಿಂದ ನಿಮಗೆ ಹಣ ಬರುವಂಥದ್ದು ಇದ್ದರೆ, ಅಥವಾ ಯಾವುದೋ ಒಂದು ಫಿಕ್ಸೆಡ್ ಅಮೌಂಟ್ ಅಥವಾ ಯಾವುದೋ ಒಂದು ಮ್ಯೂಚುವಲ್ ಫಂಡಲ್ಲಿ ಹಾಕ್ಬಿಟ್ಟಿರುವಂಥ ಅಮೌಂಟ್ಗಳು ನಿಮಗೆ ರಿಲೀಫ್ ಆಗುವಂಥದ್ದು, ಹಣ ಬರುವಂಥದ್ದು ಆಗುತ್ತೆ. ಇನ್ನು ನಿಮ್ಮ ಹಣ ಬರುವಂಥದ್ದು ಕೆಲವೊಂದಿಷ್ಟು ಜನ ಯಾರಿಗೋ ಸಾಲದ ರೂಪದಲ್ಲಿ ಕೊಟ್ಟಿರಬಹುದು, ಅಥವಾ ಬೇರೆ ಬೇರೆ ನಿಮಗೆ ಗೊತ್ತಿರೋ ಅಥವಾ ಗೊತ್ತಿಲ್ಲದೆ ಇರೋ ಯಾವುದೋ ಒಂದು ಕಂಪ್ನಿಯಲ್ಲಿ, ಯಾವುದೋ ಒಂದು ಶೇರ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡಿಕೊಂಡು ಆ ಹಣ ಬರೋದು ಇಲ್ವೇನೋ ಹೇಳ್ಕೊಂಡು ಆಸೆ ಬಿಟ್ಟವರು ಇದ್ರಲ್ಲ ಅಲ್ವಾ, ಅವರಿಗೆ ಈ ನಿಂತ ಹಣ ವಾಪಸ್ ಬರುವಂಥದ್ದಾಗುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಇದನ್ನು ಅಪೇಕ್ಷೆ ಮಾಡ್ಬೋದು. ಇವಾಗ ಈ ತಿಂಗಳಲ್ಲಿ ಖಂಡಿತವಾಗ್ಲೂ ಕೂಡ ನಿಮ್ಮ ಹಣ ವಾಪಸ್ ಬರುವಂಥದ್ದಿದೆ. ಮತ್ತು ಇನ್ನು ಮಕರ ರಾಶಿಯ ಬಿಸ್ನೆಸ್ ಮ್ಯಾನ್ಗಳು ಯಾರೆಲ್ಲ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಸ್ನೇಹಿತರೆ, ಮಕರ ರಾಶಿಯವರು, ಅದು ಗಂಡಾದರೂ ಬಂತು ಹೆಣ್ಣಾದರೂ ಸರಿ, ಬಿಸ್ನೆಸ್ ಹೇಳುವಂಥದ್ದು ಅತಿ ಉತ್ತಮವಾಗಿದೆ. ಇದು ಯಾವುದೇ ಫೀಲ್ಡ್ ಇರಬಹುದು, ಬೇಕಾದರೆ ನೀವು ಯಾವುದೋ ಒಂದು ಫುಡ್ ಇಂಡಸ್ಟ್ರಿನ ಕೆಲಸ ಮಾಡಿರ್ಬೋದು, ಅಥವಾ ಯಾವುದೋ ಒಂದು ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಲಿ ಆಗಿರ್ಬೋದು, ಅಥವಾ ಯಾವುದೋ ಒಂದು ಬೇರೆ ಒಂದು ಇ ಕಾಮರ್ಸ್ ಬಿಸ್ನೆಸ್ಸಲ್ಲಿ ಇರಬಹುದು. ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಕೂಡ ಬಿಸ್ನೆಸ್ ಮಾಡೋರಿಗೆ ಮಕರ ರಾಶಿಯವರು ಇದ್ದೇ ಇರ್ತಾರೆ. ಹಾಗಾಗಿ ಪ್ರತಿಯೊಂದು ಬಿಸ್ನೆಸ್ ಮಾಡುವಂಥವ್ರಿಗೂ ಕೂಡ ಈ ತಿಂಗಳು ನವೆಂಬರ್ ತಿಂಗಳು ಹೇಳುವಂಥದ್ದು ತುಂಬ ಅತಿ ಉತ್ತಮವಾಗಿದೆ. ಖಂಡಿತವಾಗ್ಲೂ ಕೂಡ ಬಿಸ್ನೆಸ್ ಅಂತ ಅಂದಮೇಲೆ ನಿಮ್ಮ ಪ್ರಯತ್ನ, ಆ ಕಷ್ಟ ಅದೆಲ್ಲ ಇರಲೇಬೇಕು. ನೀವು ಅಲ್ಲಿ ಶ್ರಮ ಪಟ್ಟು ದುಡಿದಾಗಲೇ ದುಪ್ಪಟ್ಟಾಗೋದು, ಒಂದು ವ್ಯವಹಾರಗಳು ನಡೆಯುವಂಥದ್ದಾಗುತ್ತೆ. ಮತ್ತು ನೀವು ಮ್ಯಾನುಫ್ಯಾಕ್ಚರಿಂಗ್ ಮಾಡಿರುವಂಥ ಪ್ರಾಡಕ್ಟ್ಗಳು ಕೂಡ ಅತಿ ಉತ್ತಮವಾದಂಥ ಒಂದು ರೇಟಿಗೆ ಹೋಗುವಂಥದ್ದು ಮತ್ತು ಬೇಡಿಕೆನೂ ಜಾಸ್ತಿ ಆಗ್ತದೆ ನೀವು ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂಥ ಒಂದು ಪ್ರಾಡಕ್ಟ್. ಹಾಗಾಗಿ ಬಿಸ್ನೆಸ್ ಮ್ಯಾನ್ಗಳಿಗೆ, ಉದ್ದಿಮೆದಾರರಿಗೆ ಅತಿ ಉತ್ತಮವಾಗಿರುವಂಥ ಸಮಯ. ಮುಂದೆ ನೋಡೋದಿದ್ರೆ ದಶಮದಲ್ಲಿ ಶುಕ್ರ. ದಶಮದಲ್ಲಿ ಶುಕ್ರ ಇದ್ದಾಗ ಪ್ರತಿಯೊಂದು ಹಂತದಲ್ಲೂ ಕೂಡ ಒಳ್ಳೆಯದೇ ಇರ್ತದೆ. ಆದರೆ ಇಲ್ಲಿ ಎಲ್ಲೋ ಒಂದು ಕಡೆಗೆ ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮ ಆಫೀಸ್ಗಳಲ್ಲಿ ಏನು ನೀವು ಕೆಲಸ ಮಾಡ್ತಾ ಇದ್ದೀರಿ, ಅಥವಾ ಅದು ನಿಮ್ಮ ಸ್ವಂತದ್ದೇ ಆಗಿರಬಹುದು, ಅಥವಾ ಬೇರೆ ನೀವು IT, ನಾನ್ ITಯಲ್ಲಿ ಕೆಲಸ ಮಾಡ್ತಿರುವಂಥ ಎಂಪ್ಲಾಯಿಗಳಿಗೂ ಇರಬಹುದು. ನಿಮ್ಮ ವಿರುದ್ಧ ಲಿಂಗಿಗಳಿಂದ ಒಂದು ಸ್ವಲ್ಪ ಜೋಪಾನ ಆಗಿರಬೇಕು, ನಿಮ್ಮ ಸಹಪಾಠಿಯಿಂದ ಸ್ವಲ್ಪ ಜೋಪಾನವಾಗಿರಬೇಕು. ಯಾಕಂದರೆ ವಿರುದ್ಧ ಲಿಂಗಿಗಳು ಅಂತ ನೀವು ಗಂಡಾದರೆ ನಿಮ್ಮ ಕೊಲೀಗ್ಸ್ ಯಾರೋ ಒಂದು ಹೆಣ್ಣು ಮಗಳಿದ್ದಾಳೆ ಅಂತ ಇಟ್ಕೊಳ್ಳಿ, ಅವ್ರ ಜೊತೆ ಸ್ವಲ್ಪ ಕ್ಲಾಶಸ್ ಆಗಬಹುದು. ಹಾಗಾಗಿ ಯಾವುದೋ ಒಂದು ಕೆಲಸದ ನಿಮಿತ್ತ ಜಗಳ ಆಗ್ಬೋದು, ಅಥವಾ ನೀವು ಹೆಣ್ಣಾದರೆ ನಿಮ್ಮ ಸಹೋದ್ಯೋಗಿ ಏನಾದರೂ ಒಂದು ಮಾತಿಗೆ ಬೆಳೆದು ಜಗಳ ಆಗಲಿಕ್ಕೆ, ಮಾತು ಬೆಳೆದವ್ರ ಜೊತೆ ಜಗಳ ಆಗೋ ಸಾಧ್ಯತೆ ಹೆಚ್ಚಿದೆ. ಹಾಗಾಗಿ ಇದು ಸ್ವಲ್ಪ ಹುಷಾರಾಗಿರಿ ಮತ್ತು ಜೋಪಾನವಾಗಿ ಮೇಂಟೈನ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ನಿಮ್ಮ ಪ್ರೊಫೆಷನಲ್ ಲೈಫ್ ಆಯಿತಾ. ಮತ್ತು ನೀವು ಕೇಳ್ಬೋದು, ನೀವು ಇಷ್ಟೆಲ್ಲ ಹೇಳಿದ್ರಿ, ಈಗ ನೀವು ಗೋಚರ ಫಲ ಹೇಳಿರುವಂಥ ಗೋಚರ ಫಲ, ಈ ರಾಶಿಯ ಗೋಚರ ಫಲ ಆಯಿತಾ.
ಆದರೆ ನೀವು ಇಷ್ಟೆಲ್ಲ ಚೆನ್ನಾಗಿದೆ ಅಂದ್ಕೊಂಡು ಹೇಳಿದ್ರು ಕೂಡ ನನಗೆ ಏನು ಚೆನ್ನಾಗಿ ಆಗ್ತಿಲ್ಲ ಅಂದ್ಕೊಂಡು ಅಂದಾಗ ಇಲ್ಲಿ ಬರುವಂಥ ಕ್ವಶನ್ ಒಂದೇ. ಈ ಪ್ರಶ್ನೆ ಏನಂತಂದರೆ, ನಿಮ್ಮ ಮೂಲ ಜಾತಕ ಯಾವುದಾದರೂ ಒಬ್ಬ ನುರಿತ ಜ್ಯೋತಿಷಿಗಳಿಗೆ ತೋರಿಸ್ಕೊಳ್ಳಿ ಸ್ನೇಹಿತರೆ, ನುರಿತ ಜ್ಯೋತಿಷಿಗಳಿಗೆ ತೋರಿಸ್ಕೊಳ್ಳಿ. ಯಾಕಂತಂದರೆ ನಾವು ಹೇಳ್ತಾ ಇರುವಂಥದ್ದು ಗೋಚಾರ ಫಲ, ಇದೊಂದು 70% ಅಷ್ಟು ನಿಮಗೆ ನೇರವಾಗಿ ಅಪ್ಲಿಕೇಬಲ್ ಆಗುವಂಥದ್ದು. ಮಿಕ್ಕಿದ 30% ನೀವು ಹುಟ್ಟಿರುವಂಥ ಒಂದು ಸಮಯ, ಆ ಸಂದರ್ಭದ ಮೇಲೆ, ಆ ಮೂಲ ಜಾತಕದ ಮೇಲೆ ಹೋಗುತ್ತೆ. ಹಾಗಾಗಿ ಯಾವುದಾದರೂ ಒಂದು ನುರಿತ ಜ್ಯೋತಿಷಿಗಳಿಗೆ ಒಮ್ಮೆ ತೋರಿಸ್ಕೊಳ್ಳಿ ನಿಮ್ಮ ಜಾತಕವನ್ನು. ಅದೇನು ಮಹಾ ಖರ್ಚು ಮಾಡೋಕ್ಕೆ ಹೋಗಬೇಡಿ, ದಯವಿಟ್ಟು ಹೇಳ್ತೀನಿ ನಾನು ನಿಮಗೆ. ಅದು ಸಣ್ಣ ಪ್ರಮಾಣದಲ್ಲಿ ಅಂದರೆ ಒಂದು 500 ರೂಪಾಯಿ ಒಳಗಡೆ ಮುಗಿಸ್ಕೊಳ್ಳುವಂಥದ್ದು, ಅದನ್ನು ಮಾಡಿ ಒಂದು ಚಿಕ್ಕದಾದ ಪರಿಹಾರ ಕಂಡುಕೊಂಡ್ರೆ ನಿಮ್ಮ ಭವಿಷ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಅಲ್ಪ ಪ್ರಮಾಣದ ಬಂಡವಾಳ, ದೊಡ್ಡ ದೊಡ್ಡ ಮಟ್ಟದ ಗಳಿಕೆ. ಈ ತುಂಬ ಜನ ಬಂದ್ಬಿಟ್ಟು ಸರ್, ಅಂದರೆ ತುಂಬ ಜನ ಬಂದ್ಬಿಟ್ಟು ಒಂದು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಬಟ್ ನಕ್ಷತ್ರ ಅಷ್ಟೊಂದು ಬಂಡವಾಳ, ನನ್ನ ಹತ್ರ ಅಷ್ಟೊಂದು ಬಂಡವಾಳ ಇಲ್ಲ, ಬಂಡವಾಳ ಇದ್ರೂ ಕೂಡ ಅದ್ರ ಬಗ್ಗೆ ಸ್ವಲ್ಪ ಭಯ, ವಾಪಸ್ ಬರ್ತದೋ ಇಲ್ಲ, ಎಲ್ಲರಿಗೂ ಭಯ ಇದ್ದೇ ಇರುತ್ತೆ. ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಹೂಡಿಕೆ ಮಾಡಬೇಕಾಗುತ್ತೆ. ಓಕೆ ಸ್ನೇಹಿತರೆ, ಮತ್ತು ಈ ಮಕರ ರಾಶಿಯವರು, ಇನ್ನು ರೈತರು ಯಾರೆಲ್ಲ ತುಂಬ ಜನ ಬಂದುಬಿಟ್ಟು ಅವಶ್ಯಕತೆ, ಬೆಳೆ ಬರಬೇಕಾದ್ರೆ ನೀರಿನ ಅವಶ್ಯಕತೆ ಬೇಕೇ ಬೇಕು. ಹಾಗಾಗಿ ಬೋರ್ವೆಲ್ಲನ್ನು ಕೊರೆಸ್ಬೇಕು. ಈ ನವೆಂಬರ್ ತಿಂಗಳಲ್ಲಿ ಉತ್ತಮವಾದಂಥ ವ್ಯಕ್ತಿಗೆ, ನುರಿತ ವ್ಯಕ್ತಿಯಿಂದ ಒಂದು ಬೋರ್ವೆಲ್ ಪಾಯಿಂಟನ್ನು ತೋರಿಸ್ಕೊಂಡು ಬಿಟ್ಟು ನೋಡಿ, ಖಂಡಿತ ಬೋರ್ವೆಲ್ಲಲ್ಲಿ ಕೂರಿದರೆ ನೀರು ಬರುವಂಥದ್ದಾಗುತ್ತೆ. ನಿಮ್ಮ ಬೆಳೆದಂಥ ಬೆಳೆನೂ ಕೂಡ ಅತಿ ಉತ್ತಮವಾದಂಥ ಫಸಲು ಕೊಡುವಂಥದ್ದು, ಉತ್ತಮವಾದಂಥ ಈ ಮಾರ್ಕೆಟ್ ರೇಟ್ ಹೇಳುವಂಥದ್ದು ಖಂಡಿತ ಬರುತ್ತೆ. ರೈತರು ಅಂದಮೇಲೆ ಮತ್ತು ಪರಿಶ್ರಮನೇ, ಪರಿಶ್ರಮಕ್ಕೆ ಇನ್ನೊಂದು ಅರ್ಥನೇ ನಮ್ಮ ರೈತರು. ಹಾಗಾಗಿ ನಿಮ್ಮ ಪರಿಶ್ರಮ ಇರಲೇಬೇಕಾಗುತ್ತೆ. ಆದರೆ ಬೋರ್ವೆಲ್ ಓಡಿಸಬೇಕಾದ್ರೆ, ಕೊರಿಸ್ಬೇಕಾದ್ರೆ ನುರಿತಾದ ವ್ಯಕ್ತಿಗಳಿಂದ ಪಾಯಿಂಟನ್ನು ಮಾಡಿಸ್ಕೊಂಡು ನೀವು ಬೋರ್ವೆಲ್ಲನ್ನು ಕೊರೆಯೋದು ಅತಿ ಸೂಕ್ತ. ಈ ಮಕರ ರಾಶಿಯವರಿಗೆ ತುಂಬ ಜನರಿಗೆ ಒಂದು 7-8 ವರ್ಷದಿಂದ ಅತಿಯಾದ ಸಾಲಗಳು ಇದ್ದವರು ತುಂಬ ಜನ ಇದ್ದಾರೆ. ನಾನು ಪ್ರತಿಯೊಬ್ಬರಿಗೂ ಸಾಲ ಇದೆ ಅಂತ ಹೇಳೋದಿಲ್ಲ, ತುಂಬ ಜನರಿಗೆ ಸಾಲ ಇದೆ. ಈ ಸಾಲ ಇದ್ದವರು ಯಾರ್ಯಾರಿದ್ದೀರೋ ಅವರಿಗೆ ಈ ಸಾಲ ಬಾಧೆಯಿಂದ ನವೆಂಬರ್ ತಿಂಗಳಲ್ಲಿ ಮುಕ್ತಿ ಸಿಗುವಂಥದ್ದು ಆಗ್ತದೆ. ಮನುಷ್ಯನಿಗೆ ಸಾಲ ಇಲ್ಲ ಅಂತಂದರೆ ಯಾವ ರೋಗನೂ ಬರೋದಿಲ್ಲ. ಸಾಲ ಇದ್ದರೆ ಚಿಂತೆ ಜಾಸ್ತಿ, ಚಿಂತೆ ಬಂತು ಅಂತಂದರೆ ಅದು ರೋಗ ಉಟ್ಕೊಳ್ತಾ ಹೋಗಿರುತ್ತೆ. ಇದಕ್ಕೆಲ್ಲ ಮೂಲ ಕಾರಣನೇ ಸಾಲ ಇರುತ್ತೆ. ಸಾಲ ಅಂದರೆ ಯಾರು ಸುಮ್ಮನೆ ಸುಮ್ಮನೆ ಮಾಡೋದಿಲ್ಲ. ಅವರವರ ಕಮಿಟ್ಮೆಂಟ್ಗೆ ತಕ್ಕಂತೆ, ಅವರವರ ಒಂದು ಇನ್ಕಮ್ಗೆ ತಕ್ಕಂತೆ ಕೆಲವೊಂದಿಷ್ಟು ಸಾಲಗಳು ಆಗಿಬಿಟ್ಟಿರುತ್ತೆ. ಅದು ಹೇಳ್ಕೊಂಡು ಯಾರೂ ಸಾಲ ಮಾಡೋಕ್ಕೆ ಆಗೋದಿಲ್ಲ. ಅನಿವಾರ್ಯತೆಗೆ ತಕ್ಕಂತೆ ನಾವು ಒಂದು ಸಾಲ ಮಾಡುವಂಥ ಪರಿಸ್ಥಿತಿ ಕೆಲವೊಂದು ಟೈಮಲ್ಲಿ ಬರುತ್ತೆ. ಹಾಗಾಗಿ ಇಂಥ ಸಾಲಗಳು ಈ ದೂರ ಆಗುವಂಥದ್ದು, ಈ ಸಾಲ ಬಾಧೆಯಿಂದ ಮುಕ್ತಿ ಪಡೆದುಕೊಳ್ಳುವಂಥದ್ದು ಆಗ್ತದೆ. ಈ ತಿಂಗಳಲ್ಲಿ ಒಳ್ಳೆಯ ಶುಭ ಸಮಾಚಾರವನ್ನು ನಾವು ಕೇಳ್ತೀರಾ. ಮತ್ತು ಯಾವ ರೀತಿ ಅಂತಂದರೆ, ನೀವು ಇಷ್ಟು ದಿನ ಯಾವುದೋ ಒಂದು ಕೆಲಸ ಮಾಡೋಕ್ಕೋದ್ರೂ ಅದರಲ್ಲಿ ನಾಳೆ ಆಗ್ತದೆ ಕೆಲಸ ಹೇಳಬೇಕಾದ್ರೆ, ಇವತ್ತು ನಾಳೆ ಕಾಲ್ ಮಾಡ್ತೀವಿ, ಸ್ವಲ್ಪ ದಿನ ಬಿಟ್ಟು ಹೇಳ್ತೀವಿ, ಇಂಥದ್ದೆಲ್ಲ ಬಂದುಬಿಟ್ಟು ನಿಮಗೆ ನೆಗೆಟಿವ್ ಜಾಸ್ತಿ ಇತ್ತು. ಆದರೆ ಈ ನವೆಂಬರ್ ತಿಂಗಳಲ್ಲಿ ಈಗ ನೀವು ಕಾಲ್ ಮಾಡಿದ ತಕ್ಷಣ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬರುವಂಥದ್ದು ಆಯಿತು.
ಮಾಡೋಣ, ನಾಳೆನೇ ಶುರು ಮಾಡೋಣ ಅಂತ ಯಾವುದೋ ಒಂದು ಕೆಲಸ ಇರಲಿ, ಒಂದು ಒಳ್ಳೊಳ್ಳೆ ಸಮಾಚಾರಗಳು ನೀವು ಕೇಳಲಿಕ್ಕೆ ಸಿಗುತ್ತದೆ. ಇನ್ನು ಒಂದು ರಾಜ ವೈಭವದ ಬದುಕನ್ನು ಈ ನವೆಂಬರ್ ತಿಂಗಳಲ್ಲಿ ತಾವು ಕಾಣ್ಬೋದು. ಇದಕ್ಕಿದ್ದಂತೆ ಸ್ವಾಮಿ ನಮ್ಮ ಹತ್ರ ಇವತ್ತು 1 ರೂಪಾಯಿ ಕೂಡ ಇಲ್ಲ, ನೀವು ಇದಕ್ಕಿದ್ದಂತೆ ರಾಜವೈಭವ ಅಂದ್ಕೊಂಡ್ರೆ ಹೇಳ್ತೀರಾ, ಇದು ಸಾಧ್ಯನಾ, ಇದನ್ನು ನಂಬೋದಾ ಮೇಡಮ್ ಅಂತ ನೀವು ಕೇಳ್ಬೋದು. ಆದರೆ ಕೆಲವು ವಿಚಾರದಲ್ಲಿ ನಾವು ವಿಚಾರ ಮಾಡಿ ನೋಡಿದಾಗ ಅಥವಾ ನಂಬಲೇಬೇಕಾಗುತ್ತೆ. ಕೆಲವೊಂದು ಟೈಮಲ್ಲಿ ಒಂದು ಮೇ ತಿಂಗಳಲ್ಲೋ ಏಪ್ರಿಲ್ ತಿಂಗಳಲ್ಲಿ ಉರಿ ಬಿಸಿಲು ಇರುತ್ತೆ ಅಲ್ವಾ, ಆ ಉರಿ ಬಿಸಿಲಲ್ಲಿ ಕೆಲವೊಂದು ಸಮಯದಲ್ಲಿ ನಿಮಗೆ ಗೊತ್ತಿಲ್ಲದೇನೋ ಸಡನ್ನಾಗಿ ಆಕಸ್ಮಿಕವಾಗಿ ದೊಡ್ಡದಾದಂಥ ಒಂದು ಮಳೆ ಬಂದುಬಿಡುತ್ತೆ. ಅದೇ ಥರ ಈಗ ರಾಜಯೋಗ ಕೂಡ ಬರ್ತಾ ಇದೆ ನಿಮಗೆ ಈ ತಿಂಗಳಲ್ಲಿ. ತುಂಬ ಒಳ್ಳೆಯ ಶುಭ ಫಲಗಳನ್ನು ನೀವು ಪಡಿತೀರಾ ಸ್ನೇಹಿತರೆ, ಆಯಿತಾ? ನೀವು ಕಷ್ಟಪಟ್ಟರೆ ಸುಖ ಉಂಟು. ಈ ಮಕರ ರಾಶಿ ದುಡ್ಡಿನ ವಿಚಾರದಲ್ಲಿ ಯಾವುದೇ ಒಂದು ವಿಚಾರದಲ್ಲಾಗಿರಲಿ ಸಡನ್ನಾಗಿ ಚೇಂಜಸ್ ಆಗುವಂಥದ್ದು ಇದೆ. ಆಕಸ್ಮಿಕ ಎಕ್ಸೈಟ್ ಮಾಡ್ಕೋಬೇಡಿ. ತುಂಬ ಕೆಲವೊಂದಿಷ್ಟು ಘಟನೆಗಳು, ಉತ್ತಮವಾದಂಥ ಘಟನೆಗಳು ನಡೆಯುತ್ತೆ ಮತ್ತು ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಖರ್ಚು ಕಡಿಮೆ ಆಗುವಂಥದ್ದು. ಫಸ್ಟ್ ಆಫ್ ಈ ಮಕರ ರಾಶಿಯವರಿಗೆ 100 ರೂಪಾಯಿ ದುಡಿದ್ರೆ 110 ಖರ್ಚು ಮಾಡ್ತಿದ್ರಿ. ಆದರೆ ಈಗ ನೀವು ಅದನ್ನು ಉಳಿಸ್ಕೋತಾ ಹೋದರೆ ಮುಂದಿನ ಜೀವನಕ್ಕೆ ಅಂದರೆ ನಿಮಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನೀವು ಸೇವಿಂಗ್ ಮಾಡೋದನ್ನು
ತುಂಬ ಚೆನ್ನಾಗಿ ಮಾಡಬೇಕಾಗುತ್ತೆ. ಅಂದರೆ ನಾವು ದುಡಿದ್ರಲ್ಲಿ ಸ್ವಲ್ಪ ಉಳಿಸ್ಕೊಂಡು ಬಂದರೆ ಮುಂದಿನ ಜೀವನಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ನೋಡಿದ್ರಲ್ಲ ಈ ನವೆಂಬರ್ ತಿಂಗಳಲ್ಲಿ ಯಾವೆಲ್ಲ ಶುಭ ಫಲಗಳಿವೆ ಅಂತ ಸಂಪೂರ್ಣ ಮಾಹಿತಿನ ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಮತ್ತೆ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ.